ನಮಸ್ಕಾರ ಸದಾ ಯೂಟ್ಯೂಬ್ ಸತ್ಯ ಜಾರಕಿಹೊಳು ಶಡ್ ಹೊಡೆದಿದ್ದಾರೆ ಯಾವ ರೀತಿ ಇದನ್ನ ಇ ವಿ ಪಾಟೀಲ್ ಮತ್ತು ರಮೇಶ್ ಕತ್ತಿ ಉತ್ತರವನ್ನು ಕೊಡ್ತಾರೆ ಕಾದ್ ನೋಡ್ಬೇಕು ಅವರ ಏನು ಭಾಷಣ ಮಾಡಿದ್ದಾರೆ ಸತಿ ಜಾರಕಿಹೊಳು ಅದನ್ನ ಕೇಳಿಸ್ಕೊಳನ್ನು ಬನ್ನಿ ಚುನಾವಣೆಯಲ್ಲಿ ನಾವು ಮಾಡಬೇಕಾ ಅಥವಾ ಅನ್ನೋದು ಅಭಿಪ್ರಾಯ ಮೇಲೆ ಈ ಸಭೆಯನ್ನು ಈ ಸಭೆಯನ್ನ ವಿಶ್ವನಾಥ್ ಕತ್ತಿ ಅವರ ಮಗ ರಮೇಶ್ ಕತ್ತಿ ಉಮೇಶ್ ಕತ್ತಿ ಅವರ ತಮ್ಮ ರಮೇಶ್ ಕತ್ತಿ ವಿರುದ್ಧ ನಾವೆತ್ತ ಚುನಾವಣೆಯನ್ನ ಮಾಡಬೇಕಾಗಿದೆ ಮಾಡಬಾರ್ದ ಮಾಡ್ಬೇಕು ಅನ್ನೋದನ್ನು ಕೈ ಎತ್ತಿ ನಮಗೆ ಬೆಂಬಲ ಸುಲತ್ರಿ ಅದರ ಪರವಾಗಿ ನಾವು ಕೊಂಡು ಹೋಗ್ತೀವಿ ಮಾಡ್ಬೇಕ ವೇದಿಕೆ ಮೇಲೆ ಹಿರಿಯರಾದ ಶಶಿಕಾಂತ್ ನಾಯ್ಕ ಅವರಿದ್ದಾರೆ ಮಾಜಿ ಸಚಿವರು ಸಂಘದ ಅಧ್ಯಕ್ಷರಾದ ಜವೇಗೌಡ ಪಾಟೀಲ್ ಅವರು ಹಿರಿಯರಾದ ಬಿ ಕೆ ಪಟ್ಕಲ್ ಅವರು ಇನ್ನು ಸಂಘದ ಎಲ್ಲ ಸದಸ್ಯರು ಎಲ್ಲ ಚುನಾಯಿತ ಪ್ರತಿನಿಧಿಗಳು ವೇದಿಕೆ ಮೇಲೆ ಇದ್ದಾರೆ ಕಳೆದ ಐದು ತಿಂಗಳಲ್ಲಿ ಹಿಂದೆ ವಿದ್ಯುತ್ ಸಹಕಾರಿ ಸಂಘಕ್ಕೆ ರಾಜಕೀಯ ಬದಲಾವಣೆ ಆಯ್ತು ಗಲಾ ಗೊತ್ತಿದೆ ಆ ಬದಲಾವಣೆ ಪ್ರಾರಂಭ ಆಗಿದ್ದು ಸನ್ಮಾನ್ಯ ಅಣ್ಣ ಸಾಹಿ ಚೊಲ್ಲೆ ಅವರ ನೇತೃತ್ವದ ಅದಕ್ಕಿಂತ ಮುಂದೆ ಹೀರಾ ಶುಗರ್ ಫ್ಯಾಕ್ಟ್ರಿಯನ್ನು ಹೊತ್ತು ಬಂದಿದ ನಂತರ ನಮ್ಮ ವಿದ್ಯುತ್ ಸಹಕಾರಿ ಸಂಘದ ಸದಸ್ಯರು ಅವ್ರನ್ನ ಭೇಟಿಯಾಗಿ ನಾವು ನಿಮ್ ಕಡೆ ಬರ್ತೀವಿ ನಮಗೆ ಸಪೋರ್ಟ್ ಮಾಡ್ಬೇಕಂತ ಹೋದ್ರು ಯಾಕಂದ್ರೆ ಅವ್ರ ಕಡೆ ಹೋದಾರ ಐದು ಜನ ಮಾತ್ರ ನಮ್ಮ ಕಡೆ ಐದು ಜನ ಇದ್ರು ನಮ್ಮನ್ನು ಕೂಡ ಈ ಸದಸ್ಯರು ಜಯಗೌಡ ಇರ್ಬೋದು ರವಿ ಅವ್ರು ಇರ್ಬೋದು ಶಶಿರಾಜ್ ಅವರು ಸಂಪರ್ಕ ಮಾಡಿ ನಿಮ್ಮ ಬೆಂಬಲ ನಮಗೆ ಅವಶ್ಯಕತೆ ಇದೆ ಈ ರೀತಿ ಜನರಲ್ಲಿ ಕೆಲಸ ಆಗ್ತಾ ಇಲ್ಲ ಏಕ ತಪ್ಪಿ ನಿರ್ಣಯಗಳು ನಿಮ್ ಸಪೋರ್ಟ್ ಬೇಕಂದಾಗ ಆಯ್ತು ನೀವು ಕೂಡಿ ಹೊಸ ಅಧ್ಯಕ್ಷ ಮಾಡಿಕೊಳ್ಳಿ ಅಂತ ಹೇಳಿದೀನಿ ಆ ನಿರ್ಧಾರ ಪ್ರಕಾರ ಇವತ್ತು ಹೊಸ ಆಡಳಿತ ಮಧ್ಯೆಲ್ಲ ಗೊತ್ತಿರುವಂತ ವಿಚಾರ ಈ ಕಳೆದ ನಾಲ್ಕೈದು ತಿಂಗಳಲ್ಲಿ ನಮ್ಮವರು ಒಳ್ಳೆ ಆಡಳಿತ ಮಾಡ್ತಿದ್ದಾರೆ ಈಗಾಗಲೇ ಎಲ್ಲ ಭಾಷಣಕಾರ ಹೇಳಿದ್ರು ಮೂರು ತಿಂಗಳಲ್ಲಿ ಹಿಂದೆ ಮೂವತ್ತು ವರ್ಷ ಪ್ರತ್ಯೇಕ ಯುವ ಆಡಳಿತಕ್ಕಿಂತಲೂ ವಿಭಿನ್ನವಾಗಿದೆ ಒಳ್ಳೆ ಆಡಳಿತ ಮಾಡಿದೆ ಅಂತ ಹೇಳಿದ್ರು ನಮಗೆ ಮತ್ತೊಂದು ಅವಕಾಶ ಕೊಡಿ ಅನ್ನೋ ಸಭೆಯ ಉದ್ದೇಶ ಮುಂದಿನ ತಿಂಗಳ ಇಪ್ಪತ್ತೆಂಟಕ್ಕೆ ಚುನಾವಣೆ ನಡೀತಾ ಇದೆ ಆ ಚುನಾವಣೆಯಲ್ಲಿ ಮತ್ತೆ ಹೊಸ ವ್ಯಕ್ತಿಯವರ ಒಂದು ಪ್ಯಾನೆಲ್ ಮಾಡಬೇಕಾಗಿದೆ ಆ ಪ್ಯಾನೆಲ್ ನಿಮ್ ಪರವಾಗಿ ಜನರ ಪರವಾಗಿ ಏನಿತ್ತು ಕಣಸೇರಿತ್ತು ಕನಸು ಮಾಡಲಿಕ್ಕೆ ಹೊಸ ಪ್ಯಾನೆಲ್ಗೆ ನೀವೆಲ್ಲ ಆಶೀರ್ವಾದ ಮಾಡಬೇಕಾಗಿದೆ ಇಲ್ಲಿ ಬಹಳ ಮಹಿಳೆಯರು ಬಂದರೆ ಮಹಿಳೆಯರಿಗೆ ಬಹುಶಃ ಹತ್ರ ಕಷ್ಟ ಬಹುಶಃ ಗೊತ್ತಿಲ್ಲ ಯಾಕಂದ್ರೆ ಇವರು ಯಾರು ಬಾಗೇವಾಡಿ ಹೋಗಿಲ್ಲ ಬಾಗೇವಾಡಿಯಿಂದ ಯಾರು ಕೂಡ ಇವರು ಆಶೀರ್ವಾದ ಪಡ್ಕೊಂಡು ಬಂದಿಲ್ಲ ಬಂದವರೆಲ್ಲ ಈ ಭಾಗದವರು ಅದಕ್ಕೆ ಮಹಿಳೆಯರು ಕೂಡ ಸ್ವಲ್ಪ ಹೇಳಬೇಕು ಈ ಚುನಾವಣೆ ಇದೆ ಯಾಕೆ ನಮಗೆ ಬೇಕು ಅತರ ಗಂಭೀರತೆ ಅತ್ರ ಅರಿವ್ ಹೇಳಬೇಕಾಗಿದೆ ಸೊ ನಾವು ಬಂದಂತರ ಮೂರ್ತಿಗಳಲ್ಲಿ ಬಹಳಷ್ಟ ವಿಷಯಗಳ ನಡೆದು ಹೋಗಿದೆ ಹೊರಗಿನವ್ರು ಬರ್ತಾ ಇದಾರೆ ನಮ್ಮ ಒಳಗಿನವ್ರಿಗೆ ಅವಕಾಶ ಕೊಡಿ ಹೊಸ ಸ್ಲೋಗನ್ ಪ್ರಾರಂಭ ಆಗಿದೆ ಇದು ಹೊರ್ಗಿನವ್ರು ಯಾರು ಒಳಗಿನವ್ರು ಯಾರು ಎಲ್ಲರೂ ಮನುಷ್ಯರ ಇಲ್ಲಿ ಹೊರಗಿನವರು ಒಳಗಿನವರ್ಗಿತ್ತಲ್ಲ ಯಾರು ಉತ್ತಮ ಆಡಳಿತಾರೋ ಅದ ಅವಶ್ಯಕತೆ ಇಲ್ಲಿದೆ ಹೊರಗಿನವರು ಒಳಗಿನವ್ರ ಪ್ರಶ್ನೆ ಇಲ್ಲಿ ನಾವು ಮೂರ್ ತಿಂಗಳಲ್ಲಿ ಮೂವತ್ತು ವರ್ಷಕ್ಕಿಂತ ಆಡಳಿತ ವಿಭಿನ್ನವಾಗಿ ಮಾಡಿ ಪೋಷಕರು ನಮ್ಮ ಜಯಗೌಡ ನೇತೃತ್ವದ ಸದಸ್ಯರು ಅದಕ್ಕಿಂತ ವಿಭಿನ್ನವಾಗಿ ನಡೆಸಲಿಕ್ಕೆ ರಮೇಶ್ ಕತ್ತಿ ಅವ್ರಿಗೆ ಸಾಧ್ಯ ಇಲ್ಲ ಯಾಕಂದ್ರೆ ಮೂವತ್ತು ವರ್ಷ ಆಡಳಿತ ಮಾಡಿದಾರ ಅವರು ಇನ್ ಇವ್ರಕ್ಕಿಂತ ಹೆಚ್ಚು ಏನ್ ಕೊಡ್ದಾರ ಸಾಧ್ಯ ಇದೆಯಾ ಅಷ್ಟೇ ಟಿ ಸಿ ಕೊಡ್ತಾರ ನಿಮ್ಗ ನಿರಂತರ ಜ್ಯೋತಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತೈತ ಯಾರು ಡೈರೆಕ್ಟರ್ಗ ಒಬ್ಬರು ಅಧಿಕಾರಿ ಇದೆ ಕೆಲಸ ಮಾಡ್ಲಿಕ್ಕೆ ಟಿ ಸಿ ಕೊಡ್ಸಲಿಕ್ಕೆ ಇಲ್ಲ ಯಾರ ಒಬ್ರು ಮೂವತ್ತು ವರ್ಷದಲ್ಲಿ ಒಂದು ಟಿ ಸಿ ಹಾಕ್ಲಿಕ್ಕೆ ಆಗಿಲ್ಲ ಇವ್ರಿಗೆ ನಿಮ್ಗೆ ಗೊತ್ತಿದೆ ಹಾಕಿದಾರ ಇವ್ರೆ ಡೈರೆಕ್ಟರ್ ಟಿ ಸಿಗಳ ಹಾಕ್ಲಿಕ್ಕೆ ಆಗಿಲ್ಲ ಈಗ ಸ್ವತಂತ್ರ ಆಗಿದಾರ ಅವ್ರು ನೀವು ಫೋನ್ ಮಾಡಿ ಹೇಳಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಬಹುಶಃ ಬಹಳಷ್ಟು ಚೆನ್ನಾಗಿ ಟೀಚರ್ ಕೂಡಿಸಿರ್ಬೋದು ನಿರಂತರ ಜ್ಯೋತಿ ನಿಮ್ಗೆಲ್ಲ ಮಾಡಿದ್ದಾರೆ ನಿಮ್ ಮಕ್ಕಳ ಈಗ ರಾತ್ರಿ ಓದ್ಲಿಕ್ಕೆ ಕರೆಂಟ್ ಅನ್ನ ಒದಗಿಸಿದ್ದಾರೆ ಇನ್ಕ್ಕಿಂತ ವಿಭಿಣ ನೀವು ಕೊಡ್ಲಿಕ್ಕೆ ಸಾಧ್ಯ ಆಗುವಿಲ್ಲ ಅವರು ಚುನಾವಣೆಗೆ ಬರ್ತಾರೆ ಭಾಷಣ ಮಾಡಲಿಕ್ಕೆ ಅವರು ಬರ್ತಾರೆ ಇನ್ನು ಏನ್ ಹೇಳ್ತಾನೆ ಗೊತ್ತಿಲ್ಲ ಅವ್ರು ಮೂವತ್ತು ವರ್ಷ ಆಡಳಿತ ಮಾಡಿದಾರೆ ಅವರು ಸೊ ಹೊರಗಿನವರು ಒಳಗಿನವ್ರು ನಮ್ಮವರೇ ನಮ್ಮವ್ರ ಅಂತ ಹೇಳ್ತಾರೆ ಇಲ್ಲ ಪ್ರಶ್ನೆ ಬದಲಿಲ್ಲ ಯಾರು ಒಳ್ಳೆ ಆಡಳಿತ ಮಾಡ್ತಾರ ಅವ್ರಿಗೆ ನೀವು ಕೈ ಹಿಡೀಬೇಕು ಪ್ರೋತ್ಸಾಹ ಮಾಡ್ಬೇಕಂತ ಇವ್ ಸಭೆ ಉದ್ದೇಶ ಆಗಿದೆ ಸೊ ಈಗಾಗಲೇ ಇದೇ ತಾಲೂಕಿನಲ್ಲಿ ನಾವು ಹದಿನೇಳು ವರ್ಷ ಆಡಳಿತ ಮಾಡಿದೇವೆ ಇದೇ ತಾಲೂಕಿನಲ್ಲಿ ಹದಿನೇಳು ವರ್ಷ ಆಡಳಿತ ಮಾಡಿದೀವಿ ನಮ್ಮ ಪಂಚಾಯತಿ ಯಾವ ರೀತಿ ನಡೀತಾವ ನಿಮ್ ಪಂಚಾಯತಿ ಯಾವ ರೀತಿ ನಡೀತಾವ ನಿಮ್ಗೆ ಗೊತ್ತಿದೆ ನಿಮ್ ಶಂಕೇಶ್ವರ್ ಶುಗರ್ ಫ್ಯಾಕ್ಟ್ರಿ ಟರಾವ್ ಎಲ್ಲಿ ಬರೀತಾರ ನಿಮ್ಗೆ ಗೊತ್ತಿದೆ ಹುಕ್ಕೇರಿನ ನಗರಸಭೆ ಶಂಕೇಶ್ವರ್ ನಗರಸಭೆ ಟಾರಾವ್ ಎಲ್ಲಿ ಬರೀತಾರೋ ನಿಮ್ಗೆ ಗೊತ್ತಿದೆ ನಮ್ ಪಂಚಾಯತ್ ಆಗಿ ಯಾವ ಎಲ್ಲಿ ಒಕ್ಕಾಕರೋ ಬರ್ಬಿಡ್ಬೇಕು ಹೌದು ಎಲ್ಲ ಅಲ್ಲೇ ಪಂಚಾಯತ್ ಆಗ ಬರೀತಾರ ಈಗಾಗಲೇ ಹದಿನೇಳು ವರ್ಷದಲ್ಲಿ ನೋಡಿಬಿಟ್ಟಿರಿ ಎಲ್ಲಾರು ಅದಕ್ಕಾಗಿ ಮಾಡೋರಿಗೆ ಅವಕಾಶ ಕೊಡುವಂತ ಇವತ್ತ ಸಭೆಯ ಉದ್ದೇಶ ಆಗಿದೆ ಸೊ ರಮೇಶ್ ಕತ್ತಿ ಅವರು ಉತ್ಕೇರಿಯಲ್ಲಿ ಭಾಷಣ ಮಾಡಿದಾಗ ಅವ್ರ ಭಾಷಣ ಮಾಡಿದವರು ನಾನು ನಿಖಿಲ್ ಕತ್ತಿ ಹಾಗೂ ನನ್ನ ಇದ್ಬೇಡ ನಾವು ಈ ಚುನಾವಣೆಯಲ್ಲಿ ಮಯ ಮಾಡುತ್ತಾರೆ ನಾವು ಈ ಚುನಾವಣೆಯಲ್ಲಿ ಮೈ ಮರ್ತಾರೆ ನಾಯಿ ಹೇಗೆ ಹಿಟ್ಟಿನ ಚೀಲ ಹರಿಯುತ್ತದೋ ಹಂಗೆ ನಮ್ಮ ಸಂಘ ಸಂಸ್ಥೆಗಳ ಪರಿಸ್ಥಿತಿ ಆಗುತ್ತದೆ ಹೊರಗಿನವ್ರು ಬಂದ್ರ ಈ ಸಂಘ ಸಂಸ್ಥೆಗಳ ಸ್ಥಿತಿ ಹೆಂಗ ಆಗ್ತದೆ ಅಂದ್ರ ನಾಯಿ ಹೆಂಗ್ ಚೀಲ ಇರ್ತಿದ್ರು ಹಂಗ ಹಾಕಿ ಅಂತ ಹೇಳಿರವ್ರು ಮತ್ತೆ ಶಂಕೇಶ್ವರ ಶುಗರ್ ಫ್ಯಾಕ್ಟ್ರಿ ಆರ್ನೂರು ಕೋಟಿ ರೂಪಾಯಿ ಇದೆ ಚಿಂದಿ ಚಿಂದಿನೋ ಏನದು ಆರ್ನೂರು ಕೋಟಿ ರೂಪಾಯಿ ಗಲಬ್ ಮಾಡಿ ಏನೋ ತಿಂದಿಲ್ಲ ಅಂದ್ರೆ ಬಾಯಿ ವರ್ಷದ ಸುಮಾದಾರ ಏನು ತಿಂದಿಲ್ಲ ತಿಂಗ ಆರ್ನೂರು ಕೋಟಿಗೆ ಯಾವ ಉತ್ತರ ಕೊಡಾರ ನಾವು ಸಾಕಷ್ಟು ಪ್ರಾಮಾಣಿಕವಾಗಿ ನಮ್ಮ ಸಂಸ್ಥೆಗಳು ನಡೆಸಿದೀವಿ ನಾವು ಹೊಸದೇನಲ್ಲ ನಿಮ್ಮ ವಿದ್ಯುತ್ ಶಕ್ತಿ ಸಂಘದಲ್ಲಿ ನಿಮ್ಮವರೇ ನೌಕರನ್ನ ಯಾವ ರೀತಿ ನಡೆಸ್ಕೊಂತೀರಿ ಹನ್ನೆರಡು ಕೋಟಿ ರೂಪಾಯಿ ಹಣದಲ್ಲಿ ಏನಾಯ್ತು ಇಪ್ಪತ್ತೆರಡು ಕೋಟಿ ಅದನ್ನ ಹೇಳ್ತೇವೆ ಮುಂದಿನ ಸಾರಿ ಅವರು ಹೇಳ್ತಾರೆ ಮುಂದಿನ ಸಭೆಯಲ್ಲಿ ಆ ನೌಕರೇ ಬಂದ್ ಹೇಳ್ತಾರ ನಮ್ಗ ಹನ್ನೆರಡು ಕೋಟಿ ರೂಪಾಯಿ ಎಲ್ಲೋಯ್ತು ಅಂತ ಅವ್ರು ಬಂದಂತ ಪಗಾರದ ಅದನ್ನ ಹೇಳ್ತಾರ ಹತ್ತು ಹಲವಾರು ಮಾಡಿ ಈಗ ನಮಗೆ ಬುದ್ಧಿ ಹೇಳುವಂತ ಪ್ರಯತ್ನ ಆಗ್ತಾ ಇದೆ ಹೀರಾ ಶುಗರ್ ಫ್ಯಾಕ್ಟ್ರಿ ತೊಂಬತ್ತೆರಡರಾಗ ಇವರ ದಿನದಲ್ಲಿ ತೊಂಬತ್ತೆರಡು ಇಪ್ಪತ್ತು ಮೂವತ್ತ್ ಮೂರು ವರ್ಷನ ಆಯ್ತು ಆವಾಗೆಲ್ಲ ಒಳ್ಳೆ ಸ್ಥಿತಿಯಲ್ಲೇ ಇತ್ತದ ಎಲ್ಲ ರೀತಿಯಿಂದ ಒಳ್ಳೆ ಸ್ಥಿತಿಯಲ್ಲಿ ಇದ್ದೇ ಇವ್ರಿಗೆ ಬಿಟ್ಬಿಟ್ರು ಅದ್ ಯಾಕೆ ಸೋತ್ರ ಅಂತ ರಿಷಬ್ ಹೇಳಿದ್ರೆ ಅವ್ರ ಐದು ಸಾವಿರ ಸೇರ್ ಮಾಡಿದ್ರೆ ಗೆಲ್ತಿರ ಅವ್ರ ಅವ್ರು ಯಾಕೆ ಮಾಡಿದಿಲ್ಲ ಅಂದ್ರೆ ಇವ್ರಿಗೆ ಸೇರ್ ಮಾಡಿ ಸಕ್ರೆ ಮಾಡಿ ಮಾಡ್ ಆ ಐದು ಸಾವಿರ ಸೇರ್ ಆಗಿದ್ರೆ ಅವ್ರದ್ದು ಪೆನಲ್ ಬರ್ತಿತ್ತು ಡಿ ಟಿ ಪಾರ್ಟ್ ಅವ್ರದ ಬಸ್ ಗೌಡ್ರದ ಈ ಐದು ಸಾವಿರ ಸೇರ್ ಮಾಡಿ ಫ್ಯಾಕ್ಟ್ರಿಗೆ ಯಾಕೆ ಬರೆಯ ಯಾಕೆ ಸಕ್ರಿ ಕಾರಣಕ್ಕಾಗಿ ಮಾಡದಿಲ್ಲ ಅವರು ಸ್ತೋತ್ರ ಏನೋ ಚಿಂತನೆ ಮಾಡುವಂತ ಬಹಳ ದೊಡ್ಡ ಪಾಯಿಂಟ್ ಅನ್ನ ಅವ್ರು ಹೇಳಿದ ಸೊ ಹೀಗಾಗಿ ಬಹಳ ಜನ ಈ ಫ್ಯಾಕ್ಟ್ರಿ ಆಗ್ಲಿಕ್ಕೆ ಇನ್ನೊಬ್ಬ ಪ್ರಮುಖ್ಯ ಆರೋಪಿ ಜೈಸಿಂಗ್ ಅತ್ತಿದ ಮೊನ್ನೆ ನಮ್ಮ ಕಾರ್ಯಕರ್ತರಿಗೆ ಯಾವ್ದೋ ದೇವಸ್ಥಾನದಾಗ ಕೇಳ್ತಾ ಇದ್ದಾರೆ ಏ ನೀವೆಲ್ಲ ಒಂದಾಗದಿಲ್ಲ ಕುಕ್ಕ ಹೋಗ್ಬೇಕಾಗ್ತತೆ ಎಲ್ಲಾ ಸಂಘ ಸಂಸ್ಥೆ ಹಾಳು ಮಾಡ್ತಾರ ಅಂತ ಹೇಳಿದ್ರು ಮೊದಲನೇ ಆರೋಪಿ ಶಕ್ಕೆ ಶುಗರ್ಸ್ ಫ್ಯಾಕ್ಟ್ರಿ ಹಾಳಾಗಲಿಕ್ಕೆ ಮೊದಲನೇ ಆರೋಪಿ ಜೈ ಸಿಂಗ ನೀವು ನೆಟ್ಬಿಡಬೇಕು ಮೊದಲನೇ ನಂಬರ್ ಒನ್ ಆರೋಪಿ ಜಯಸಿಂಗ ಸಿಂಗ ತೊಂಬತ್ತೆರಡನೇ ಇಲ್ಲಿವರೆಗೆ ಅವ್ನ ಕಡೆ ಲೆಕ್ಕ ಪತ್ರ ಇದೆ ಒಂದು ದಿವಸ ಕೇಳುವಂತ ಬರ್ತ ಕೇಳುವಂತ ಪ್ರಯತ್ನ ಮಾಡೋನ್ ಎಲ್ಲರ ನಿಲ್ಸೋಣ ಅವನಿಗೆಲ್ಲ ಮಾತು ಮಾತಾಡ್ತಾನು ಕೇರ್ ತಾಲೂಕು ಅವ್ರಿಗೆ ಒಂದೊಂದು ಇಂಚು ಗೊತ್ತಿದೆ ಅವಾಗ ಆರು ಆರ್ನೂರು ಕೋಟಿ ರೂಪಾಯಿ ಇಲ್ಲಿ ಹೋಯ್ತಂತ ಅವ್ನು ಕೇಳೋಣ ಒಂದ್ಸಾರಿ ಬಂದಾಗ ಅವನ ಲೆಕ್ಕ ತಗೋಳ ಅವನ ಕಡೆ ಸೊ ಇನ್ನು ಹಲವಾರು ನಾವು ನಾನು ಇನ್ನೊಂದು ರಮೇಶ್ ಕತ್ತಿ ನಾನು ನಿಖಿಲ್ ಕತ್ತಿ ಹಾಗೂ ನನ್ನ ಎರಡು ಮಕ್ಕಳು ಒಟ್ಟು ನಾಲ್ಕು ಜನ ಸೇರಿ ನಾಲ್ಕು ದಿಕ್ಕಗಳಲ್ಲಿ ನಿಂತು ಹೊರಗಿನವರು ಬರೆದ ಹಾಗೆ ನೋಡಿಕೊಳ್ಳುತ್ತೇವೆ ನೀವು ಮೊದಲಿಗೆ ಎಷ್ಟು ಗಂಟೆಗೆ ಹೇಳ್ತೀರಿ ಅದ್ರ ಹೇಳ್ತ ನೀವು ಹನ್ನೆರಡು ಗಂಟೆ ಎರಡು ಗಂಟೆಗೆ ನೀವು ಯಾವಾಗ ಕಾಯಿರ ನಾವು ಮುಂಜಾನೆ ಎಂಟು ಗಂಟೆಗೆ ಬಂದ್ ಹನ್ನೆರಡು ಗಂಟೆಗೆ ವಾಪಸ್ ಹೋಗಿರ್ತೀವಿ ನಾವ ಕಾಯ್ಬೇಕಾದ್ರೆ ಆರು ಗಂಟೆ ಕೇಳಬೇಕ ಎಂಟು ಗಂಟೆಗೆ ರೆಡಿ ಆಗಿ ಒಬ್ಬ ಗಡ ನಿಲ್ಬೇಕು ಒಬ್ಬ ಕಬ್ಬೂರ್ ನಿಲ್ಬೇಕು ಒಬ್ಬ ಹೊಳೆ ಹೊಡ್ ನಿಲ್ಬೇಕು ನಿಲ್ಬೇಕ ಒಬ್ಬರು ಶಂಕೇಶ್ವರ ಅವಾಗ ಕಾಯ್ಲಿಕ್ಕೆ ಬರ್ತೈತಿ ನೀವು ಹೇಳೋದ ಎರಡು ಗಂಟೆ ನಾಲ್ಕು ಗಂಟೆಗೆ ನೀವ್ ನಾವು ಮಂದಿ ಕೆಲಸ ಹೋಗಿರ್ತೀವಿ ಯಾವಾಗ ಅದಕ್ಕಾಗಿ ಮುಂದಾರು ಬೇಗ ನಾವು ಕಾಣಸಲಾಗಿ ಬೇಗ ಹೇಳೋ ಬಸವಾ ಹಲ್ಲು ಪಾಟಿ ಪಾಠ ತಗೋದು ಅಂತ ಪಾಠ ಆಯ್ತದ ಹಂಗ ಬೇಗ ಅಂತ ಕಾಯ್ದು ಬಿಡ್ರಿ ಮಂದಿ ಕೆಲಸ ಮಾಡ್ರಿ ಅವ್ರು ನಿಮ್ಮ ಬಟ್ ಆಯ್ತ ಮಂದಿ ಕೆಲಸ ನೀವ್ ಮಾಡ್ರಿ ನೀವ್ ಪರವಾಗಿ ಜನಾಗ ಇಲ್ಲಿವರೆಗೆ ನಿಮ್ ಶಕ್ತಿ ಇರಪ್ಪ ಜನರ ಶಕ್ತಿ ಅಲ್ಲ ಒಂದ್ ಶುಗರ್ ಫ್ಯಾಕ್ಟ್ರಿ ಎಂಪ್ಲಾಯ್ ಲೈನ್ ಮಾರ್ಗಳು ಮೆಟ್ರೋ ಪಿ ಕೆ ಪಿ ಎಸ್ ಸೆಕ್ರೆಟರಿಗಳು ಈಗ ಎಲ್ಲ ಡಿಸ್ಕನೆಕ್ಟ್ ಮಾಡಿ ಅವ್ ನಿಮಗೆ ಪ್ರಚಾರ ಮಾಡಕೀರಾ ಶುಗರ್ ಫ್ಯಾಕ್ಟ್ರಿ ವರ್ಕರ್ ಕಟ್ ಮಾಡಿದೀವಿ ಇನ್ನೊಂದ್ ಎರಡು ತಿಂಗಳ ಅದು ಪಿ ಕೆ ಪಿ ಎಫ್ ಸುಬ್ ಹಾದಿಗ್ ಬರ್ತೈತಿ ಅದು ನಮಗ ಗೊತ್ತೈತಿ ಎಲೆಕ್ಷನ್ ಮಾಡಕಿ ಬಹಳ ವರ್ಷ ಆಯ್ತು ಬಹಳ ಬಹಳ ಕಡೆ ಇಡೀ ರಾಜ್ಯದಾಗ ಎಲೆಕ್ಷನ್ ಮಾಡಿದ್ದೀವಿ ನೀವು ಫಸ್ಟ್ ಟೈಮ್ ನೀವು ಸ್ವಂತ ಸಲ ಎಲೆಕ್ಷನ್ ಮಾಡಿ ಇಲ್ಲಿವರೆಗೆ ನಿಮ್ ಜನ ಮಾಡೈತಿ ಎಂಪ್ಲಾಯ್ ಮಾಡ್ಯಾರ ಈ ಸಲ ನಿಮ್ ತಾಕತ್ ಗೊತ್ತಾಗತ್ತೆ ಈ ಸಲ ಜನ ನಿಮ್ಗೆ ಪ್ರೀತಿದ್ರ ಈ ಸಲ ಗೊತ್ತಾಗತ್ತೈತಿ ಎಷ್ಟು ಜನ ಗಳಿಸಿ ನೀವು ಪ್ರೀತಿಯಿಂದ ಕಳಿಸೀರಾ ಅಥವಾ ಟಿ ಸಿ ಕೊಡ್ದಾಗಳಿಸೀರ ಈ ಚುನಾವಣೆ ಗೊತ್ತಾಗ ಹಿಂದೆ ವಿಶ್ವನಾಥ್ ಕತ್ತಿ ಅವರ ಅವ್ರೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಅವ್ರ ಹೆಸ ನಿಮ್ಯಾಗ ನೀವೆಲ್ಲ ಬ್ಯಾಗ್ ಹಾಳ್ಕೊಂಡವ್ರೆ ಪಟ್ಯಾಗ ಎರ್ಕೊಂಡ ಆಯ್ತು ಈಗ ನಿಮ್ ಶಕ್ತಿ ಹಚ್ಬೇಕೇ ಜನ ಕೆಟ್ಟ ಸೇವ್ ಮಾಡ ಈಗ ಗೊತ್ತಾಗ ಈ ಚುನಾವಣೆಯಲ್ಲಿ ಗೊತ್ತಾಗಿದ ಸಹಿವ್ ಯಾರು ಮಾತ ಹೇಳಿರೋ ಮೈ ಮಾಡ್ತಾರೆ ನಾ ಹೆಂಗ್ ಚಿಂದ ಇರ್ತಾರ ಈಗಲೇ ಶುಗರ್ ಫ್ಯಾಕ್ ಲೆಕ್ಕ ಕೊಡ್ಬೇಕು ನೀವು ಆರ್ನೂರು ಕೋಟಿ ಎಲ್ಲೂ ಐತಂತ ಜನರ ಸೇವೆ ನಿಮ್ಮ ರಕ್ಷಣೆ ಅವರೇ ಮಾಡ್ತಾರ ಅಂತ ಮಾಡುವಂತ ಕೆಲಸ ಮಾಡಿ ಇವರು ಮೊನ್ನೆ ಹುಕ್ಕೇರಿ ಚುನಾವಣೆ ಪ್ರಚಾರದಲ್ಲಿ ಬಸಗೌಡ ಪೋಟ ಹಾಕ ಬಿ ಬಿ ಅಂಜಿ ಅವ್ರ ಫೋಟೋ ಹಾಕ್ಯಾರ ಇವ್ರಿಗೇನ ಬೈದಿದ್ ಕೇಳ್ಯಾರ ಯಾರ ಹೆಂಗ್ರಿ ಇವ್ರ ಬಸಗೌಡ ಪಾಟೀಲ್ ಫೋಟೋ ಹಾಕ್ಯಾರ ಎ ಬಿ ಪಾಟೀಲ್ ಅವ್ರ ತದೇ ಅವ್ರ ಬಿ ಹಂಜಿ ಅವ್ರ ಅವ್ರ ಫೋಟೋ ಹಾಕ್ಯಾರ ಈಗ ಯಾವಾಗ ನೆನಪು ಆಗಲ್ದಾರ ಈಗ ನೆನಪಾಗ್ ಸದಾ ಒಂದು ಬೈತಾ ಇದ್ರ ಈಗ ಅವ್ರ ನೆನಪಾಗ್ಯಾರ ಸೊ ಒಟ್ಟಾರೆ ಆಗಿ ಈ ಸಂಘವನ್ನು ನಾವೆಲ್ಲ ಉಳಿಸ್ಕೋಬೇಕು ಇವ್ರ ಕೈಯಿಂದ ಮುಕ್ತಿ ಅನ್ನೋದೇ ಜನರ ಆಸೆ ಅಪೇಕ್ಷೆ ಆಗಿದೆ ಈ ಹೊರಗಿನವರು ಹೊರಗಿನವರು ಪ್ರಶ್ನೆ ಎಲ್ಲ ಯಾರು ಹಳ್ಳಿ ಆಡೋದ್ಕೋತಾರೋ ಅವರು ಬಹಳ ಮುಖ್ಯವಾಗಿದೆ ನಮಗೂ ಎಂ ಪಿ ಚುನಾವಣೆಯಲ್ಲಿ ಹೇಳ್ತಾರೆ ಚಿಕ್ಕ ಪಡೆಯ ಹೊರಗಿನವ್ರ ಯಾಕ ಹೊಲಗಿನವ್ ಯಾಕ ಜನರಲ್ ಐತಿ ಎಸ್ ಟಿ ಈಗ ಮತ್ತೆ ಸುಮ್ಕೊತ ನೀವು ಹೊರಗಿನ ಹೊರಗಿನ ಹೆಂಗ್ ಚಿಕ್ಕ ಒಡ ಹಾಗೆ ಇಲ್ಲ ಆಗ ಚುನಾವಣೆ ಮೆರಿಟ್ ಬ್ಯಾಂಕ್ ಮಾಡಿ ನಿಮ್ ಕಡೆ ಹೇಳಿಕ್ ಬಹಳಷ್ಟು ಮೈನಸ್ ಹೇಳಿ ಹೇಳುವಂತದ್ ಏನಿಲ್ಲ ಎಲ್ಲ ಹಿಂಡಿ ಹಿಂಡಿ ಆ ಕಬ್ಬ ಬಸ್ ಸ್ಟ್ಯಾಂಡ್ ಮುಂದ್ ಮೂರ್ ಸಲ ಹಿಂಡ್ರ ನೀವು ಐದೇ ಸಲ ಹಿಂಡಿರ ಅವ್ ಮೂರನೇ ಸಲ ತಗಿತಾನಿಂಬು ಹಾಕಿ ತೆಗಿತಾನೆ ಇವ್ರು ಐದೈದು ಆರ ಸಲ ಹಾಕಿ ಹಿಂಡ್ಯಾರ ಸರ್ಕಾರಿ ಸಂಸ್ಥೆಗಳನ್ನ ಅಂದ್ರೆ ಐದೈದ ಆರು ಸಲ ಕಬ್ ರಸ ಬರುತ್ತೆ ಹಿಂಡೆ ಹಿಂಡಿ ಹಿಂಡಿ ಸಿಪಿ ಮಾಡ್ಯಾರ ಸೊ ಅದಕ್ಕಾಗಿ ನಾವೆಲ್ಲ ಇನ್ನೊಂದು ಡಿ ಸಿ ಬ್ಯಾಂಕಿನ ಅಧ್ಯಕ್ಷರು ಅವ್ರು ಹೇಳೋ ದೊಡ್ಡ ಆಣಿ ಓದಾರ ಅವ್ರ ಸಗಳೆಲ್ಲ ರಮೇಶ್ ಕತ್ತಿ ಅದ ಒಬ್ರು ಅಣ್ಣ ಸಬ್ಸಲ್ಲೇ ಇನ್ನೊಂದು ಆಣಿ ಈ ಕಡೆ ಹೋದಾನ ಅವರು ಡಿ ಸಿ ಕಂದ ಗೋಕಾಕ್ ಹೋದಾರ ಬಾಲಚನ್ ಈ ಸಣ್ಣ ಆಟ ಸಂಬಂಧ ನಮ್ದು ಜಗಳ ಆಡ್ತಾನೆ ದೊಡ್ಡ ದೊಡ್ಡ ಓದಾವ್ರಿಟ್ಟು ಕೂತಾರ ಅವ್ರ ಆ ಕಡೆ ಜಗಳ ಇಲ್ಲ ಅಲ್ಲ ನಮ್ಮ ಜಗಳ ಬರತಾನ ಮತ್ತೆ ನಮ್ಮ ಗಾಡಿ ಮಾಡ್ರಿ ಚುನಾವಣೆ ಮಾಡುದು ಸೊ ಹೇಳೋ ಅರ್ಥ ಯಾರ ಜೋಡಿ ಜಗಳ ಪ್ರಾರಂಭ ಮಾಡಿದ ನಾವಲ್ಲ ನಮ್ ಬಂದ್ರು ರಕ್ಷಣೆ ಕೊಡೋದು ರಕ್ಷಣೆ ಕೊಟ್ಟಿವಿ ಅವ್ರಿಗೆ ಸಪೋರ್ಟ್ ಮಾಡಿದೀವಿ ಆಡಳಿತ ಮಾಡ್ಲಿಕ್ಕೆ ಅವ್ರಿಗೆ ಸುಗಮವಾಗಿ ಸರ್ಕಾರ ಇದೆ ನಮ್ಮದು ಸರ್ಕಾರದಿಂದ ಅವ್ರಿಗೆ ದುಡ್ಡು ಕೊಡಿಸುವಂತ ಕೆಲಸ ಮಾಡ್ತಾ ಇದೀವಿ ಅಷ್ಟು ಪಾತ್ರ ನಮ್ ಅಷ್ಟೇ ಮತ್ತೆ ರಕ್ಷಣೆಯನ್ನು ಮಾಡ್ಬೇಕಾಯ್ತು ಬಿಟ್ಟರೆ ಆಗೋದು ಅವ್ರಿಗೆ ಚುನಾವಣೆ ರಕ್ಷಣೆ ಮಾಡ್ಲಿಕ್ಕೆ ಅವ್ರ ಜೊತೆ ನಾವು ಹಿಂದಿದ್ವಿ ಅಣ್ಣ ಸಾಲ್ಚಂದ್ ಜಾರಕಿಹೊಳಿ ಇದ್ದಾರೆ ಇನ್ನು ನೋಡೋಣ ಯಾರ್ಯಾರು ಬರ್ತಾರೆ ಬರ್ಲಿ ನಮ್ಗೆ ಸಪೋರ್ಟ್ ಮಾಡಲಿ ಅವ್ರು ಮೊನ್ನೆ ಬಿಜೆಪಿ ಮೊನ್ನೆ ಸಭೆ ಮಾಡಿದಾರೆ ಇವತ್ತು ನಮ್ಮ ಗುಂಪಿನ ಸಭೆ ಇವತ್ತು ಮಾಡ್ತಾ ಇದ್ದೀವಿ ಇದರಲ್ಲಿ ಎಮ್ ಕಂಡು ಮಾಡಿ ಅವರು ಸೇರಿಸಿಲ್ಲ ಮಾಡಿ ಸಪ್ರೇಟ್ ಮಾಡ್ತಾ ಇದ್ದೀವಿ ಚುನಾವಣೆ ನಡೆದಾಗ ಇನ್ನು ಬಹಳಷ್ಟು ಜನ ಬರೋರು ಇದ್ದಾರೆ ಅವರು ಹೇಳಿದ್ದಾರೆ ನೀವು ಚುನಾವಣೆ ಮಾಡ್ಯಾರ ಮಾಡ್ ಬರುತ್ತ ಬಹಳ ಜನ ಹೇಳಿದ್ದಾರೆ ಅದಕ್ಕಾಗಿ ಒಂದೊಂದು ಗುಪ್ಗಳನ್ನು ನಾವು ತಯಾರಿ ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರ ಈ ಚುನಾವಣೆ ಸಿಕ್ಕಿದ್ದರು ಬಹಳ ಮಹತ್ವದಾಗಿದೆ ಮತ್ತೆ ಇವರು ಡಿ ಸಿ ಬ್ಯಾಂಕ್ ನಲ್ಲಿ ಒಂಬತ್ತು ವರ್ಷ ಆಡಳಿತ ಮಾಡ್ ಅವಾಗು ಹೊರಗಿನ ರಮೇಶ್ ಕತ್ತಿ ಒಬ್ಬರೇ ಇವ್ರಿಗೆ ಇನ್ನೊಬ್ರು ಸೂಚಕ ಹಾಗೂ ಸಹ ಒಬ್ಬ ಇಲ್ಲ ನಾವೇ ಮಾಡಿಸಿದೀವಿ ಇಲ್ಲೇ ಚಿಗ್ಳಿ ಅವ್ರ ಡೈರೆಕ್ಟ್ ಇದ್ರವ ನಾವೇ ಮಾಡಿಸಿ ಅಂತಂದ ಪಾಲಿಕೆಯಲ್ಲಿ ಕುರಿತು ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡಿದಾಗ ಹೊರಗಿನ ಅಡಸ್ತಿಲ್ಲ ಅವರು ಈಗ ಹೊರಗಿನವರು ಅಂತ ಹೇಳ್ತಾರ ಅಲ್ಲೂ ನಾವ್ ಇಳಿಸಿಲ್ಲ ಎಲ್ಲ ಡೈರೆಕ್ಟರ್ ಇಳಿಸಿದಾರ ಅವ್ರನ್ನ ರಮೇಶ್ ಕತಿ ಒಬ್ಬರಾದ್ರಲ್ಲಿ ಎಲ್ಲರೂ ಇರೋದಾರು ಅದಕ್ಕೆ ಹಲವಾರು ಕಾರಣಗಳಿದೆ ಏಕ ತರಪಿ ಆಡಳಿತ ಯಾರನ್ನ ಕೇಳಿದೆ ನಾನೇ ಸರ್ಕಾರ ನನ್ಗೆ ಒಮ್ಮನೇ ಬಾರಿ ವಿದ್ವಾಂಸ ನಾನು ಬಿಟ್ಟರೆ ಯಾರು ಕ್ಷಣನೇ ಇಲ್ಲ ನನ್ನ ಭಾಷೆನ ಶ್ರೇಷ್ಠ ಇದರಲ್ಲಿ ಹೋಗಿದೆ ಅದೊಂದು ಮುಂದಿನ ಭಾಷೆ ಹೇಳ್ತೀವಿ ಹೇಳ್ತಿವಿ ಡಿ ಸಿ ಸಿ ಬ್ಯಾಂಕ್ ಅನ್ನ ಎಷ್ಟು ಸ್ಕ್ವೇರ್ ಫೀಟ್ ಕಟ್ಟಿದಾರ ಬಹುಶಃ ನೀವೆಲ್ಲ ಎಲ್ಲ ಮನೆ ಕಟ್ಟಿರಲಿಲ್ಲ ಹದಿನೈದು ನೂರಿಂದ ಸ್ಟಾರ್ಟ್ ಆಗ್ತೈತಿ ಎರಡು ಸಾವಿರ ಎರಡೂವರೆ ಮೂರು ಐದು ಇವ್ ರೇಟ್ ಕಟ್ಟಿರ್ಬೇಕು ಡಿ ಸಿ ಸಿ ಬ್ಯಾಂಕಿನ ಒಂದು ಕಟ್ಟಡ ಸ್ಕ್ವೇರ್ ಫೀಟ್ ಕಟ್ಟಿದ್ದನ್ನ ಮುಂದಿನ ಸಭೆಯಲ್ಲಿ ಹೇಳ್ತೀವಿ ಅದನ್ನ ಎಷ್ಟು ದುರುಪಯೋಗ ಮಾಡ್ಕೊಂಡವ್ರು ಕೂಡ ಹೇಳ್ತೀವಿ ಇವ್ರು ಮಾಡಿದ ಸಾಕಷ್ಟು ಇದೆ ಅದ್ರ ಬಿಟ್ಟಾರ ಅವ್ರಿಗೆ ಏನಾದ್ರು ತೆಪ್ಸಾರ ನಿಮ್ಮ ಆಡಳಿತ ಬಗ್ಗೆ ಹೇಳಿ ನೀವು ಆ ಬಾಡಿಗೆ ಎಷ್ಟು ಡಿ ಸಿ ಸಿ ಬ್ಯಾಂಕ್ ಕೊಟ್ರಿ ನಾಲ್ಕೈದು ವರ್ಷ ನೋಡೋಣ ಎಷ್ಟು ಸ್ವಚ್ಛ ಆಡಳಿತ ಕೊಟ್ಟಿದ್ರಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಸೊ ಅದಕ್ಕಾಗಿ ಬಹಳಷ್ಟು ವಿಚಾರಗಳಿದೆ ಇವರೆಲ್ಲ ನಾವು ಹನ್ನೊಂದು ಗಂಟೆಗೆ ನಮ್ಮ ಸಾಮಾಜಿಕ ರಾಜಕೀಯ ಜೀವನ ಚಾಲ ಹತ್ತರಿಂದ ಹನ್ನೊಂದು ಗಂಟೆ ಬಿಟ್ಟ ಕೆಲಸ ಮಾಡ್ತೀವಿ ನಾವು ರಾತ್ರಿ ಹನ್ನೊಂದು ಚಾಲರು ರಾತ್ರಿ ಹನ್ನೊಂದ್ವರೆಗೆ ಅವೈಲೇಬಲ್ ಇವತ್ತು ನೋಡಿ ಪ್ರಿಯಾಂಕಾ ಕುರ್ಚಿ ಹೋಗಿದಾರ ಹತ್ರ ಹೋಗಿದಾರ ರಾಹುಲ್ ಮಂಡ್ಯದಾಗದಾರ ನೀವು ಸೇವೆ ಮಾಡಿ ಹೆಂಗೆ ಒಳಗಿಂದ ಹೊರಗಿಂದ ಇಲ್ಲಿವರೆಗೆ ಹೊರಕ್ ಆಗ್ತಾ ಇತ್ತು ಇನ್ನು ಹೊರಕ್ ಆಗೋಲ್ಲ ಈ ಹುಕ್ಕೇರಿ ಗಣತಿ ನೋಡಿ ಈ ರಮೇಶ್ ಕತ್ತಿನ ನೋಡಿ ಎಪ್ಪತ್ತು ವರ್ಷದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ ನನಪ ಈಗ ಬಹುಶಃ ಹುಕ್ಕೇರಿ ಅವ್ರಿಗೆ ಲಾಭ ಆಗ್ತದೆ ಎಪ್ಪತ್ತು ವರ್ಷದಿಂದ ಹೇಳಿದ್ರು ಏನ್ ಹೇಳಿದ್ರಂದ್ರ ಇಲ್ಲಿವರೆಗೆ ರಾಜ ಮಹಾರಾಣಿ ಒಟ್ಟಿಲೆ ಒಟ್ಟಿಲೆ ಹುಡ್ತಿದ್ದ ಮಹಾರಾಜ ಮಹಾರಾಣಿ ಒಟ್ಟಿಲೆ ಹುಡ್ತಿದ್ದ ಈಗಿನ ನಿಮ್ಗೆಲ್ಲ ಅಧಿಕಾರ ವೋಟಿಂಗ್ ರೈಟ್ಸ್ ಕೊಟ್ಟದ್ರಿಂದ ಇನ್ನು ರಾಜ ಎಲ್ಲಿಂದ ಹೊಡ್ತಾನ ಬ್ಯಾಲೆಟ್ ಬಾಕ್ಸ್ ನಿಂದ ಅಂತ ತಿಳಿದ್ರು ಹಂಗೆ ಇನ್ನು ಹುಕ್ಕೇರಿ ಇಲ್ಲಿ ಇಲ್ಲಿವರೆಗೆ ರಾಣಿ ಒಟ್ಟಿಲೆ ಮಹಾರಾಜ ಹುಡ್ತಿದ್ದಂತ ಒಂದು ನೀತಿ ನಿಮ್ಗೆ ಭ್ರಮೆ ಇನ್ನ ಹಂಗಾಗೋಲ್ಲ ಆಗೋಲ್ಲ ಇನ್ನ ರಾಜ ಎತ್ತರಿಂದ ಉಡ್ತಾನ ಎತ್ತರಿಂದ ಕೋಟ್ನಿಂದ ಕೆಲಸ ಇಂದ ಸಮಾಜ ಸೇವೆಯಿಂದ ಜನರ ಪ್ರೀತಿ ಗಳಿಸಿ ರಾಜ ಹುಡ್ತಾನೆ ಇಲ್ಲಿವರೆಗೆ ನೀವೇನು ಆಡಳಿತ ಮಾಡಿದ್ರೆ ಇದು ಕೊನೆಯ ಘಟ್ಟ ನಾಟಕದ ಕೊನೆಯ ಪಾತ್ರ ಅಂಗ ನಾಲ್ಕೈದು ನಾಕ್ ಇದು ಪಾಟ್ ಪಾಠ ಆಗದಾಗ ಪಾಟ್ ಪಾಟ್ ಮನೆಯೊಂದು ಪರದ ಎಳಿಸಿ ಮನೆಯಲ್ಲೇ ಬಂದಿದೆ ಇಷ್ಟೆಲ್ಲಾ ಮಾಡಿ ಬಂದ್ ಬಂದ್ ಬ್ಯಾಕ್ ಆರ್ ಮಾಡ್ ಹೊರಗಿನಾರ ಒಳಗಿನಾರ ಇವ್ರ ಸಂಘ ಸಂಸ್ಥೆ ಸರಿ ನಡ್ಸಿಲ್ಲ ಹೇಳ್ಕೊತ ಕೂತಿದಾರ ನೀವು ಸಿ ಸಿ ಬೇಕಾಗ ಏನ್ ಮಾಡ್ರಿ ಈ ಶಿವರ್ ಡಿ ಆರು ವರ್ಷ್ರಿ ಆರ್ಡರ್ ಕೊಟ್ರ ಬೈಲಿ ಹೋಯ್ತು ಮತ್ತಂಗ್ ನಿರಂತರ ಜ್ಯೋತಿ ನೀವ್ ಯಾಕೆ ಮಾಡುದಿಲ್ಲ ನಾವ್ ಯಾಕೆ ಮಾಡತ್ತಿವಿ ನಮಗ್ ಬಂತು ಟಿ ಸಿಗಳನ್ನ ಕೊಡ್ತಾ ಇದೀವಿ ಈ ಟಿ ಸಿ ಎಲ್ಲಿ ಬಂದಿವಿ ನಿಮ್ ಟರಾವಳಿಯಲ್ಲಿ ಬರೀತ್ರಿ ಜೈಸಿಂಗ್ ಮನೆಯಾಗ ಬಾಗಿ ಒಡ್ದ ಬರೀತ್ರಿ ಹ ಸೊ ಅದಕ್ಕಾಗಿ ಯಾವ್ದು ಅಪ್ಪ ಪಾಟೀಲ್ ಎಲ್ಲ ಕೊಟ್ಟು ಪುಸ್ತಕ ಅದಕ್ಕಾಗಿ ಹಿಂದೆ ಮೋದಿ ಅವರು ಹತ್ತೊಂಬತ್ತಲ ಚುನಾವಣೆ ಆದಾಗ ಚಾಯಿ ಪೇ ಚರ್ಚಾ ಒಂದು ಕಾರ್ಯಕ್ರಮ ಏನಾಯ್ತು ಚಾಯ ಪೇ ಚರ್ಚ ಇನ್ನು ಎಲ್ಲಾ ಮನೆ ಮನೆಗೆ ಹೋಗಿ ಊರ್ ಕಟ್ಟಿಗೆ ಹೋಗಿ ಈ ಅಪ್ಪಣ್ಣಗೌಡರು ಪುಸ್ತಕ ಹಿರಣ್ಣ ಕೇಶ ಶುಗರ್ ಫ್ಯಾಕ್ಟ್ರಿ ಹೆಂಗ್ ಕಟ್ಟಿದ್ರು ಎಸ್ ಡಿ ಎಫ್ ಸಿ ಹೆಂಗ ಕಟ್ಟಿದ್ರು ಆಮ್ಯಾಗೆ ಐ ಟಿ ಐ ಬಗ್ಗೆ ಹೇಳಿದ್ರು ವಿಷಯ ಅದನ್ನ ಹೆಂಗ್ ಕಟ್ಟಿದ್ರು ಬರ್ತಾವ ಇದನ್ನ ಹೋಗಿ ಎಲ್ಲಾ ಮನೆ ಮುಂದೆ ಇಟ್ಟ ಐದು ನಿಮಿಷ ಅವ್ರಿಗೆ ಹೇಳಿ ಹೆಂಗ ಈ ಹಾ ಕತ್ತಿ ರಮೇಶ್ ಕತ್ತಿ ಉಳಿಕಿದ ಕತ್ತಿಗಳ ಬಗ್ಗೆ ನಮ್ಗೆ ಹೇಳ್ತಕ್ಕಿಲ್ಲ ರಮೇಶ್ ಕತ್ತಿ ಬಗ್ಗೆ ಹೇಳ್ಬೇಕು ಜವಾಬ್ದಾರಿ ಬೇರೆ ಅವ್ರ ನಾವು ಜವಾಬ್ದಾರಿ ಮಾಡಕ್ ಆಗೋಲ್ಲ ಎಲ್ಲಾ ಊರಿಗೌ ಪುಸ್ತಕ ಕೊಡಿಸ್ತೀವಿ ಆರ್ನೂರು ಕೋಟಿ ರೂಪಾಯಿ ಹೆಂಗಾಳ ಮಾಡ್ರು ಇಂಥ ಶುಗರ್ ಫ್ಯಾಕ್ಟ್ರಿ ನೇ ಎಲ್ಲ ಊರಿಗೆ ಟ್ರೈನಿಂಗ್ ಕೊಡ್ತೀವಿ ிய உத்தம ஆ மோச்சா யாங்க மோடி அவர க்ளிக் அங்க உக்கிய ஜனத்தை வந்து வந்து கொடுக்கோ அல்ல ஜெய்சிங் இன்னொரு சுரேஷ் அந்த அவனே படி டிசி ப்ராப் ಅವನೊಂದು ದರ್ಬಾರ್ ಈ ಒಂದು ಜೈಸಿಂಗ್ ಬಾಗೇವಾಡಿ ದರ್ಬಾರ್ ಅಂದ್ರೆ ಒಂದು ಬೆಳಗಾವಿ ದರ್ಬಾರ್ ಅಂತ ಅಲ್ಲ ಸುರೇಶ್ ಅಂತ ಕೇಳಿರ್ಬೋದು ಮುಂದಿನ ಸರ್ ಹೇಳ್ತೀವಿ ಅವ್ನ್ ಏನೇನ್ ಮಾಡಿದಾನ ಅಲ್ಲಿ ಸೊ ಇಲ್ಲಿವರೆಗೆ ಜನರನ್ನ ವಿದ್ಯುತ್ ಶಕ್ತಿಯಿಂದ ಶುಗರ್ ಫ್ಯಾಕ್ಟ್ರಿಯಿಂದ ಈ ಡಿ ಸಿ ಸಿ ಬ್ಯಾಂಕಿನ ಪಿ ಕೆ ಇಂದ ನೀವು ಚುನಾವಣೆಯನ್ನ ಮಾಡಿರಿ ಇನ್ನು ಯಾವಾಗ ಮಾಡ್ಕ ನಿಮ್ಗೆ ಅವಕಾಶ ಇಲ್ಲ ಲೈನ್ಮನ್ಗಳು ಹೋದ್ರು ಮೀಟರ್ ರೀಡರ್ ಹೋದ್ರು ಸೆಕೆರ್ ಶುಗರ್ ಫ್ಯಾಕ್ಟ್ರಿ ಹೋದ್ರು ಮುಂದಿನ ಸಾರಿ ಅಕ್ಟೋಬರ್ ಹತ್ತೊಂಬತ್ ಕೆನಾವಣೆ ಇದೆ ಅದರಲ್ಲಿ ಹದಿನೈದು ಸ್ಥಾನ ಇದೆ ಕೇಳ್ಕೊಳ್ಳಿ ಹುಕ್ಕೇರಿ ಸೆಕ್ರೆಟ್ರಿಗಳೇ ಹದಿನೈದರಲ್ಲಿ ಹತ್ತು ಅಣ್ಣ ಪೋಸ್ ಆಗ್ತವೆ ಐವರದ ಮೂರು ಸಾಧಾರಣ ಚುನಾವಣೆ ಇನ್ನು ಎರಡು ಜಗ್ಗೆ ಕುಸ್ತಿ ಅವನ್ನ ಕೂಡ ನಮ್ದೆ ಬಹಳ ನಿಮ್ದು ಒಂದೇ ಮೈನಸ್ ಬಿಟ್ಟಿದೀವಿ ಒಂದೇ ಹದಿನಾಲ್ಕು ಇರ್ತಾವ ಅದಕ್ಕಾಗಿ ಪಿ ಕೆ ಪಿ ಎಸ್ ಸೆಕ್ರೆಟರಿ ಅವರಿಗೆ ಚೇರ್ಮನ್ರಿಗೆ ನೀವ್ ಯಾರ ಕಡೆಯು ಭಾಗವಹಿಸಬೇಡಿ ನಮ್ ಕಣ್ಣು ಬರಬೇಡಿ ಅವ್ರ ಕಣ್ಣು ಮಾಡಬೇಡಿ ಯಾಕೆ ಮುಂದಿನ ಸಲ ಸಂಪೂರ್ಣವಾಗಿ ನೀವೇ ಅಡಕ್ ಮಾಡಿದ್ರೆ ನಾವ್ ಹಂಗ ಮಾಡ್ಬೇಕಾಗ್ತದೆ ಯಾರು ಜನ ನೀವು ಮಾತ್ರ ಮಾತಾಡ್ರಾಗ ಯಾರು ಕೂಡ ದಯವಿಟ್ಟು ಭಾಗವಹಿಸ್ಬಿಡತ್ತ ನಮ್ದ ಕಳಕಳಿ ವಿನಂತಿ ಇದೆ ಸೊ ಇಷ್ಟು ಸಾಕು ಅವ್ರ ಕಾರ್ಯಕರ್ತರು ಬಹಳಷ್ಟು ಅಪಪ್ರಚಾರಿದ್ದಾರೆ ನಮ್ಮ ಶಂಕೇಶ್ವರ ಕೊಡುಸಿ ಅಂತ ಇದಾರೆ ಎ ಕೆ ಮಂದಿ ಇದ್ದಾರೆ ಅವರೆಲ್ಲ ಅಪಪ್ರಚಾರದಲ್ಲಿ ಕಡಗಿದ್ದಾರೆ ಮೊದ್ಲು ನಿಮ್ದೇ ಸುದ್ದ್ ಮಾಡ್ಕೊಳ್ಳಿ ಆಮೇಲೆ ಬೇರೆಯವ್ರನ್ನ ಅವ್ರನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕಾಗಿ ನಾವು ಯಾರು ಪರವಾಗಿ ಇಲ್ಲ ಯಾರು ವಿರೋಧವಾಗಿ ಇಲ್ಲ ನಾವು ಜನರ ಪರವಾಗಿ ನಮಗೆ ಈ ಚುನಾವಣೆ ಮುಖಾಂತರ ಉಕ್ಕೇರಿ ತಾಲೂಕಿನ ಜನರ ರಕ್ಷಣೆ ಮಾಡಬೇಕಾಗಿದೆ ಅದಕ್ಕೋಸ್ಕರ ನಾವು ಚುನಾವಣೆ ಮಾಡ್ತಾ ನಾಳೆ ದಿನ ಹೋಗಿ ಆ ಚುನಾವಣೆ ನಾವು ಯಾಕೆ ಗೆಲ್ಲಬೇಕು ಅಪ್ಪಲು ಕಟ್ಟಿದ ಚುನಾವಣೆ ರಮೇಶ್ ಕತ್ತಿ ಅವರು ಹೆಂಗೆ ಅದನ್ನ ಸ್ಥಗಿತಗೊಳಿಸ್ರು ಬಂದಾಯ್ತು ಯಾಕೆ ಬೇಕಲ್ಲ ತೊಂಬತ್ತೆರಡರ ಒಳ್ಳೆ ಸ್ಥಿತಿಯಲ್ಲಿ ಕೊಟ್ಟಂತ ಕಾರ್ಖಾನೆ ಏಕಾಏಕಿ ಯಾಕೆ ಬಂದಾಯ್ತು ಮೂವತ್ತು ವರ್ಷ ಟಿ ಸಿಗಳನ್ನ ಈಗ ಮೂರ್ ಹತ್ರ ಯಾಕೆ ಕೊಡ್ತಾ ಇದ್ವಿ ನಾವು ಇವೆಲ್ಲ ಚರ್ಚೆ ಆಗ್ಬೇಕು ಅದಕ್ಕೆ ಚಾಯಪಿ ಚರ್ಚೆ ಅಂದಂಗೆ ಪ್ರತಿ ಮನೆ ಮನೆಗೆ ಹೋಗ್ಬೇಕು ಬಸ್ ಬಸಗೌಡ್ರು ಎಲ್ಲಾ ಇತಿಹಾಸವನ್ನ ಹೇಳ್ಬೇಕು ಅನ್ನು ಕಳಕಳಿ ವಿನತಿ ಮಾಡ್ಕೊಳ್ತಾ ನಾಳಿಂದನೆ ನಮ್ಮ ಚುನಾವಣೆ ಪ್ರಚಾರನ ನೀವೇ ಮಾಡಬೇಕು ನಮಗೆ ಬೆಂಬಲವಾಗಿ ಅಣ್ಣ ಸಭೆ ಇರ್ತಾರ ಬಾಲಚಂದ್ ಇರ್ತಾರೆ ಇರ್ತಾರ ಮತ್ತಾರು ಮಾಡಿದ್ರೆ ಮಾಡಿ ನಮ್ಮ ನೇತೃತ್ವದಲ್ಲಿ ಚುನಾವಣೆ ಮಾಡ್ತಾ ಇತ್ತು ನೀವು ಯಾರು ಬಂದು ನಮಗೆ ಸಪೋರ್ಟ್ ಮಾಡೋಂಗಿದ್ರೆ ನಮ್ದು ಏನೂ ಇಲ್ಲ ಆ ನಿಟ್ಟಿನಲ್ಲಿ ಇವತ್ತಿನ ಸಭೆಯನ್ನ ಕರೆದು ಸಾಕಷ್ಟು ನಿಮಗೆ ಹೇಳುವಂತ ಪ್ರಯತ್ನವನ್ನ ಮಾಡಿದ್ದೀವಿ ಹಲವಾರು ಸಾಮಾಜಿಕ ಕೆಲಸವನ್ನ ಇನ್ನು ನಾವು ಮಾಡಬೇಕಾಗಿದೆ ಮತ್ತೊಮ್ಮೆ ತಮಗೆಲ್ಲ ಈ ಚುನಾವಣೆ ಯಾಕೆ ಮಾಡಬೇಕು ಅಂತ ಮುಂದಿನ ನಿಮ್ಮ ಊರಿಗೆ ಬರ್ತೀವಿ ಎಲ್ಲ ನಾಯಕರು ಕೂಡ ನಿಮ್ಮ ಊರಿಗೆ ನಿಮ್ಮ ಜಿಲ್ಲಾ ಪಂಚಾಯತಿಗೆ ಬಂದ ನಿಮಗೆ ತಿಳುವಳಿಕೆ ಹೇಳ್ತೀವಿ ಒಟ್ಟಾರೆ ಆಗಿ ಗೌಡರ ಕನಸು ಈ ಬರುವಂತಹ ಇಪ್ಪತ್ತೆಂಟು ಮುಂದಿನ ತಿಂಗಳ ಚುನಾವಣೆಯಲ್ಲಿ ನಾವು ಜಯಶಾಲಿ ಆದ ಮೂಲಕ ಇಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿ ಹೊಸ ಯುಗ ಪ್ರಾರಂಭ ಆಗಬೇಕೈತೆ ಆ ಹೊಸ ತಾವೆಲ್ಲ ಯುಗ ಪ್ರಾರಂಭ ಮಾಡೋದ್ರ ಮೇಲೆ ಆಸೆ ಇಟ್ಟು ಈ ಸಭೆಯಲ್ಲಿ ತಾವು ಭಾಗವಹಿಸಕ್ಕಾಗಿ ಎಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಧನ್ಯವಾದಗಳು ಹೇಳುತ್ತಾ ನಾಳೆಯಿಂದ ತಾವು ಪ್ರಚಾರ